ಶರಣ ಬಸವನ ಮಡದೆ. ಯತಲಿಂದ ಬರುವರು ಕಾಮಕತ್ರಿ ಮಾಷಳ ಷಡಕೆಲೆ ಬರುವರು ಶರಣ ಬಸವನ ಮಡದೆ. ಕಾಮಕತ್ರಿ ಮಾಷಳ ಷಡಕೆಲೆ ಬರುವರು ಶರಣ ಬಸವನ ಮಡದೆ.
ಬಸವನ ಮಡದೆ. ಕಾಮಕಸ್ತ್ರಿ ಮಾಚಾದವರ ಜಡಕೇಲಿ ಬರುವಾಗ ಶರಣ ಬಸವನ ಮಡದೆ.
ನಾರೇ ಊಟ ತರುವಾರೋ ಶರಣ ಬಸವಾರ ಮಡದೆ. ಬೋಂದೆ ದೋಟ ಬೇಸನ ದೋಟ ಉಗಿ ಊಟ ತರುವಾರೋ ಶರಣ ಬಸವನ ಮಡದೆ.
ಬೂಂದೆ ದೋಟ.
ದಡಿಯ ದೋತಾರ ಜೋಡ ಜರೋ ಕಟಿರೋಂಬಲ.
ಇಲ್ಲಿರ್ತಕ್ಕಂಥ ಹಿರಿಯರು, ಈ ಮನೆತನದ ಹಿರಿಯರಾಗಿರ್ಬೋದು, ಈ ಕುಟುಂಬಕ್ಕೆ ಆತ್ಮೀಯರಾಗಿರ್ಬೋದು, ಇಡೀ ರಂಗಂಪೇಟೆ ತಿಮ್ಮಾಪುರ ದೈವ ಆಲೋಚನೆ ಮಾಡಿ ಅಂದು ಪ್ರಾರಂಭ ಆಗಿರ್ತಕ್ಕಂಥ ಕಲಬುರಗಿ ಶರಣನ ಪುರಾಣ ಇಂದೂ ನಡೆಯಕತ್ತದಂದ್ರೆ ಇದಕ್ಕೆ ಕಾರಣ ನೀವು ನಾವು ಯಾರಲ್ಲ, ಇದು ಯಾರ ಕಾರಣ ಅಂದ್ರೆ ಕಲಬುರಗಿ ಶರಣನ ಶಕ್ತಿಯೇ ಕಾರಣ. ಭಗವಂತನ ಒಲಿಮೆ ಮಾಡ್ಕೋಬೇಕಂತಂದ್ರ ನಾವು ಏನ್ ಕಲಬುರಗಿ ಶರಣ ಬಸಪ್ಪ ಪ್ರಪಂಚದೊಳಗಿದ್ದ, ಮನಿ ಮಾಡಿದ, ಸಂಸಾರ ಮಾಡಿದ, ಮಕ್ಕಳಿದ್ದವು, ಹೊಲ ಇತ್ತು, ಒಕ್ಕಲ್ತನ ಇತ್ತು, ಎಲ್ಲ ಮಾಡಿದ, ಇದ್ದು ಇರ್ಲಾರ್ದಂಗಿದ್ದ. ಇದ್ದು ಇರ್ಲಾರ್ದಂಗ ಹೆಂಗಿದ್ದ ಶರಣಬಸಪ್ಪ ಅಂತಂದ್ರೆ ನನ್ನದಂತ ಯಾವುದೂ ಹಚ್ಕೊಳ್ಳಿಲ್ಲ, ನನಗಾಗಿ ಅಂತ ಯಾವುದೂ ಬೇಡ್ಲಿಲ್ಲ, ನನ್ನ ಮಕ್ಕಳಿಗಾಗಿ ಅಂತ ಯಾವುದೂ ಉಳಿಸ್ಲಿಲ್ಲ. ನೀವು ಹಿಂಗಿದ್ ಬಿಟ್ರೆ ಬಹಳ ನಿರಾತಂಕ ಇರ್ತಾರೆ. ನೀವು ನಾಳೆ ಮುಂಜಾನೆ ಯೋಚನೆ ಮಾಡ್ರಿ, ಇದು ಮನಿ ನಂದಲ್ಲ, ಈ ಮಕ್ಕಳು ನಂದಲ್ಲ, ಈ ಸಂಪತ್ತು ನಂದಲ್ಲ ಅಂದ್ಬಿಡ್ರಿ, ನಿಮಗ ಅತ್ಯಂತ ನಿರಾಳವಾಗಿ ದೇವರ ಸಮೀಪಕ್ಕೆ ಬರ್ತಾನೆ. ಹೆಂಗ್ರಿ ಮುತ್ಯವ್ರ ಅಂತೀರಿ ನೀವು? ನಾಳೆ ಮುಂಜಾನೆ ಹೆಂಡತಿ ಮಕ್ಕಳು ಮನಿ ನಂದಂದ್ರೆ ನಿಮ್ ಜೊತೆ ಮಠ ಸೇರ್ಬೇಕಾಗ್ತದೆ ಅಂತೀರಿ. ಮಠ ಸೇರೋದಲ್ಲ, ಶರಣಬಸಪ್ಪ ತನ್ನ ಮನೆಯನ್ನೇ ಮಠವನ್ನಾಗಿ ಪರಿವರ್ತನೆ ಮಾಡಿದ. ಇವತ್ತು ದಾಸೋಹ ಕ್ಷೇತ್ರವಾಗಿರ್ತಕ್ಕಂಥ ಕಲಬುರಗಿ ಶರಣಬಸವೇಶ್ವರ ದೇವಸ್ಥಾನ ಅದು ಇವತ್ತಿನ ದಿವಸ ಇಡೀ ಕಲ್ಯಾಣ ನಾಡಿಗೆ ದೇವಸ್ಥಾನ ಆಯ್ತು. ಇದು ಭಕ್ತ ಭಗವಂತನಾದಂತ ಕತೆ. ಶರಣಬಸಪ್ಪ ಭಕ್ತನಾಗಿದ್ದ. ಭಗವಂತ ಯಾವುದರಿಂದ ಆದಂದ್ರೆ ದಾಸೋಹದಿಂದಾದ, ಕಾಯಕದಿಂದಾದ, ಪರೋಪಕಾರದಿಂದಾದ. ಒಂದಿಷ್ಟು ಬಂದವರಿಗೆ ಹಸ್ತವರಿಗೆ ಊಟ ಕೊಟ್ಟ, ಒಂದಿಷ್ಟು ಬಂದಂತವ್ರಿಗೆ ನೀರು ಕೊಟ್ಟ, ಒಂದಿಷ್ಟು ಕೆಟ್ಟದು ಬಯಸಿದವರಿಗೆ ಒಳ್ಳೇದ್ ಮಾಡಿದ, ಒಂದಿಷ್ಟು ಮುಳ್ಳು ಚೆಲ್ಲಿದವರಿಗೆ ಹೂವು ಹಾಕಿದ, ಅವ ದೇವರಾದ.
ಸದಾ ಬೆಳಗುತ್ತದ ಜ್ಯೋತಿ, ಈ ಜ್ಯೋತಿ ಸದಾ ಬೆಳಗುತ್ತದ, ಸದಾ ಬೆಳಗುತ್ತ. ಸಾರ ಕರ್ಪೂರದಾರುತಿ ಶ್ರೀ ಶರಣು ಬಸವರಾಜಗೆ, ಸಾರ ಕರ್ಪೂರದಾರುತಿ ಶ್ರೀ ಶರಣು ಬಸವರಾಜಗೆ. ಕಂಗಳರಿಗೆ ಕಣ್ಣು ಕೊಟ್ಟ ತುಂಗ.